ಪ್ರಜ್ವಲ್ ಅಣ್ಣನ ನಾ ಬೇರೆ ಕೊಡಿಸ್ತಾನೆ ಯಾರಿಗ್ಯಾರ.
ಏನ ಮಾಡ್ತೀಯ ಮಾಡ್ತೀಯಪ್ಪ.
ಚೆನ್ನ ನಂದಿಡಿಲೆ.
ಮುಂದಿನದಾಗಿ ರೈತ ಗೀತೆ. ದೇಶದ ಗಡಿ ಕಾಯುತ್ತಾ ದೇಶದ ರಕ್ಷಣೆ ಸೈನಿಕನಾದರೆ, ದೇಶದ ಜನಕ್ಕೆ ಅನ್ನ ನೀಡುತ್ತಾ ದೇಶದ ಪೋಷಣೆ ರೈತನಾಗಿರುವ ಭಾರತ ಮಾತೆಯ ರಕ್ಷಣೆಯ ಪೋಷಣೆಯ ಪುತ್ರ ರತ್ನರಿವರು. ಈ ಪುತ್ರ ರತ್ನರಿಗೆ ನುಡಿ ನಮನ. ಡಾಕ್ಟರ್ ಕುವೆಂಪು ರವರ ವಿರಚಿತ ಗೀತೆ ಗೀತೆಯನ್ನು ಪ್ರಸ್ತುತಪಡಿಸಬೇಕೆಂದು ಶ್ರೀಮತಿ ಚೇತನಾ ಚಂದ್ರಪ್ಪ ಕೊಟ್ಟನವರು ಹಾಗೂ ಲಕ್ಷ್ಮೀ ವೀರೇಶ್ ಹೊನ್ನತ್ತಿಯವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಅದು ಯೂಟ್ಯೂಬ್ ಹಾಕೋದು, ಇದು ಹಂಗೆ ನಾರ್ಮಲ್ ಇದು.
ಹುಡ್ಕ ಇದನ್ನ.
ಇದು ನೋಡಿ, ಏ ಎಂಟು ಹಾಕೋದು ನೋಡುದು.
ಚೇತನಾ ಕೊಟ್ಟಣ್ಣನವರು.
ಒಂದು ನಿಮಿಷ.
ರೈತ ಗೀತೆಗೆ ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕೆಂದು ಎಲ್ಲರಲ್ಲೂ ವಿನಂತಿಸಿಕೊಳ್ಳುತ್ತೇವೆ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟಗಳೆನ್ನುವ ದುಡಿವೆನೆ ತಾಗಿ ಸೃಷ್ಟಿ ನಿಯಮದೊಳಗಿವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನ್ನು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿಯುವನು ಗೌರವ ಕಾಸಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಧನ್ಯವಾದಗಳು.
ಧನ್ಯವಾದಗಳು.
ದೇಶದ ಒಳಗೆ ಇದ್ದು ದೇಶವನ್ನು ಪೋಷಣೆ ಮಾಡುವ ಪ್ರತಿಯೊಬ್ಬರು ರೈತರು ಕೂಡ ಯೋಧರೇ. ದೇಶದ ಗಡಿ ರಕ್ಷಣೆ ರಕ್ಷಣೆಗೆ ಮಕ್ಕಳನ್ನು ನೀಡಿದ ಪ್ರತಿಯೊಬ್ಬ ತಂದೆ ತಾಯಿಯರು ಕೂಡ ಯೋಧರೇ. ದೇಶ ಪ್ರೇಮವನ್ನು ಬಿತ್ತಿ ಬೆಳೆಯುವ ಯೋಧರು ಕೂಡ ರೈತರೇ. ರೈತರು ಯೋಧರು, ಯೋಧರು ರೈತರೇ ಎಂದು ಸಾರಿ ರೈತ ಗೀತೆಯನ್ನು ಪ್ರಸ್ತುತಪಡಿಸುವ ಮೂಲಕ ಅವರಲ್ಲಿ ಆ, ನಮನವನ್ನು ಸಲ್ಲಿಸಿದ ಶ್ರೀಮತಿ ಚೇತನಾ ಚಂದ್ರಪ್ಪ ಕೊಟ್ಟಣ್ಣವರು ಹಾಗೂ ಸಂಗಡಿಯವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಮುಂದಿನದಾಗಿ ಭರತನಾಟ್ಯ. ನೃತ್ಯವು ಸಂಗೀತಕ್ಕೆ ಲಯಬದ್ಧವಾಗಿ ದೇಹವನ್ನು ದೇಹವನ್ನು ಚಲಿಸುವ ಒಂದು ಕಲೆಯಾಗಿದೆ. ಇಂತಹ ಭಾರತೀಯ ನೃತ್ಯ ಕಲೆಗಳ ಪರಂಪರೆ ಜಗತ್ತಿನ ಉಳಿದೆಲ್ಲ ನೃತ್ಯ ಕಲೆಗಳಲ್ಲೊಂದು ಆದರ್ಶ. ಅಂತಹ ನೃತ್ಯ ಕಲೆಗಳಲ್ಲೊಂದಾದ ಭರತನಾಟ್ಯ ಪ್ರದರ್ಶಿಸಲು ಬರುತ್ತಿದ್ದಾಳೆ ಶ್ರೀ ಕುಮಾರಿ ಸೃಷ್ಟಿ ಕಡಪ್ನವರು. Song play.
Bharatanatyam ಆತ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीत।